ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಸಿಂಪಲ್ಲಾಗಿ ತೊಗರಿಬೇಳೆ ಮತ್ತು ತರಕಾರಿ ಹಾಕಿ ಸಾಂಬಾರು ಮಾಡೋ ರೆಸಿಪಿನ ಶೇರ್ ಮಾಡ್ಕೊತಾ ಇದ್ದೀನಿ. ನಾನು ಯಾವ ರೀತಿ ತೊಗರಿಬೇಳೆ ಸಾಂಬಾರು ಮಾಡ್ತೀನಿ ಅನ್ನೋದನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಒಬ್ಬೊಬ್ಬರು ಒಂದೊಂದು ಥರ ಸಾಂಬಾರು ಮಾಡ್ತಾರೆ ತೊಗರಿಬೇಳೆ. ಇನ್ನು ಕೆಲವರಿಗೆ ತೊಗರಿಬೇಳೆ ಸಾಂಬಾರು ಅಂದ್ರೇ ಇಷ್ಟ ಆಗೋದಿಲ್ಲ. ಈ ಥರ ಮಾಡಿದ್ರೆ ಎಲ್ಲರೂ ತಿಂತಾರೆ. ನಾನು ಯಾವ ರೀತಿ ಮಾಡ್ತೀನಿ, ಸಿಂಪಲ್ಲಾಗಿ ನನ್ನ ಮನೆಯಲ್ಲಿ ಯಾವ ತರಕಾರಿನಲ್ಲಿ ಯೂಸ್ ಮಾಡ್ಕೊಂಡು ಮಾಡ್ತೀನಿ ಅನ್ನೋದನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಬಿಸಿ ಬಿಸಿ ರಾಗಿ ಮುದ್ದೆಗೆ ಈ ಥರ ತೊಗರಿಬೇಳೆ ಸಾಂಬಾರಿದ್ದರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ನಾವು ಮಾಡೋ ರೆಸಿಪಿ ಅಂದರೆ ಸಾಂಬಾರುಗಳಲ್ಲಿ ನಾವು ಮಾಡೋದ್ರಲ್ಲಿ ಚೆನ್ನಾಗಿ ಮಾಡಿದ್ರೆ ಬೇಡ ಅನ್ನೋರು ಸಹ ತಿಂತಾರೆ, ಆ ಥರ ಇರುತ್ತೆ ತೊಗರಿಬೇಳೆ ಸಾಂಬಾರು. ಬನ್ನಿ ನೋಡೋಣ. ಇದಕ್ಕೆ ಸಿಂಪಲ್ಲಾಗಿ ನಾನು ಏನೆಲ್ಲ ಕಟ್ ಮಾಡ್ಕೊಂಡಿದ್ದೀನಿ, ಯಾವ ರೀತಿ ಮಾಡೋದು ಅಂತ. ಇಲ್ಲಿ ನೋಡಿ, ಮುಲ್ಲಂಗಿ, ಬೀನ್ಸು ಮತ್ತು ಒಂದು ನೌಕೋಲು ಇಟ್ಕೊಂಡಿದ್ದೀನಿ, ಇದಿಷ್ಟೇ. ಮತ್ತು ಒಂದು ಗೆಡ್ಡೆ ಹಾಲಿಗೆ ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡ್ಬೋದು, ಬದನೆಕಾಯಿ ಮತ್ತು ಆಲೂಗೆಡ್ಡೆ ಕಟ್ ಮಾಡಿ ನೀರಲ್ಲಿ ಹಾಕ್ಕೊಂಡಿದ್ದೀನಿ, ಯಾಕೆಂದರೆ ಕಪ್ಪುಗೆ ಹೋಗ್ಬಿಡುತ್ತೆ ಅಂತ. ಮತ್ತು ಇಲ್ಲಿ ನಾನು ಬೇಳೆ ಮತ್ತು ಟೊಮೊಟೊನ ಒಂದು ವಿಜಿಲ್ಗೆ ಇಟ್ಕೊಂಡಿದ್ದೀನಿ. ಸ್ವಲ್ಪ ಬೇಗ ಬೇಯಲಿ ಬೇಳೆ ಅಂತ. ಒಬ್ಬಟ್ಟಿಗೆ ಯೂಸ್ ಮಾಡ್ತೀರಲ್ಲ ಆ ಥರ ಗಟ್ಟಿ ಬೇಳೆ ಇದು. ತರಕಾರಿ ಜೊತೆನೇ ಹಾಕಿಬಿಟ್ರೆ ತರಕಾರಿ ಎಲ್ಲ ಬೇಗ ಬೆಂದೋಗ್ಬಿಡುತ್ತೆ, ಮತ್ತು ಸಾಂಬಾರು ಚೆನ್ನಾಗಿರಲ್ಲ. ಯಾವಾಗಲೂ ಅಷ್ಟೇ ತರಕಾರಿ ಜಾಸ್ತಿ ನುಣ್ಣಗೆ ಬೇಯಬಾರ್ದು. ಅದಕ್ಕೆ ಫಸ್ಟ್ ಬೇಳೆ ಬೇಯಿಸ್ಕೊಳ್ಳೋಣ ಅಂತ ಇಟ್ಕೊಂಡಿದ್ದೀನಿ. ಇಲ್ಲಿ ಅನ್ನಕ್ಕೆ ಸಹ ಇಟ್ಕೊಂಡಿದ್ದೀನಿ, ಅನ್ನನೂ ಸಹ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇಲ್ಲಿ ಬೇಳೆನೂ ಮತ್ತು ಟೊಮೊಟೊ ಇಟ್ಕೊಂಡಿದ್ನಲ್ಲ, ಅದು ಸಹ ಬೆಂದಿದೆ ನೋಡಿ. ಇವಾಗ ಇದನ್ನ ಇಳಿಸ್ಕೊಂಡು ಇದನ್ನ ಸ್ವಲ್ಪ ಚೆನ್ನಾಗಿ ಮ್ಯಾಶ್ ಮಾಡ್ಕೊಳ್ಳೋಣ. ಮ್ಯಾಶ್ ಅಂತಂದರೆ ಬರೀ ಸೌಟಲ್ಲೇ ಸುಮ್ಮನೆ ಹಂಗೆ ಇದು ಮಾಡಿಕೊಂಡ್ರೆ ಸಾಕು. ನೋಡಿ, ಇಷ್ಟು ಮಾತ್ರ ಬೆಂದಿದೆ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಟೇಸ್ಟು ಬೇ ಬೇಳೆ ಜೊತೆನೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋದ್ರಿಂದ. ಆ ವಿಡಿಯೋ ನಾನು ಸ್ಕಿಪ್ ಮಾಡಿದ್ದೀನಿ, ಹಾಕೋದಕ್ಕಾಗಿಲ್ಲ. ಮತ್ತು ಇಲ್ಲಿ ಸ್ಪೂನ್ ಹಾಕಿದ್ದೀನಿ ನೋಡಿ ಕುಕ್ಕರಲ್ಲಿ. ಈ ಥರ ಯಾಕೆ ಗೊತ್ತಾ ನಾನು ಈ ಥರ ಸ್ಪೂನು ಹಾಕೋದು ಕುಕ್ಕರಲ್ಲಿ ಅಂದರೆ, ನಾವು ಕುಕ್ಕರ್ ಮುಚ್ಚಳ ಮುಚ್ತೀರಲ್ಲ ಫ್ರೆಂಡ್ಸ್, ಕುಕ್ಕರ್ ಮುಚ್ಚಳ ಮುಚ್ಚಿದ ಮೇಲೆ ಬೇಳೆದೇನಾದರೂ ಬೇಯಿಸ್ಕೊಳ್ಬೇಕಾದ್ರೆ ಅದು ಕುಕ್ಕರ್ ಮುಚ್ಚಳದ ಮೇಲೆಲ್ಲ ಅದು ನೀರಲ್ಲಿ ಬೇಳೆ ನೀರೆಲ್ಲ ಉಕ್ಕಿ ಬಂದ್ಬಿಡುತ್ತೆ. ಅದಕ್ಕೆ ಆ ಥರ ಉಕ್ಕು ಬರಬಾರ್ದು ಅಂತಂದ್ಬಿಟ್ಟು ಈ ಥರ ಸ್ಪೂನ್ ಹಾಕ್ಕೊಂಡಿರೋದು. ಒಂದೊಂದು ಸರಿ ಉಕ್ಕುತ್ತೆ, ಒಂದೊಂದು ಸರಿ ಆ ಥರ ಉಕ್ಕೋದಿಲ್ಲ ಈ ಥರ ಸ್ಪೂನ್ ಹಾಕ್ಕೊಂಡಾಗ. ಅದಕ್ಕೆ ನಾನೇನು ಮಾಡ್ತೀನಿ, ಇವಾಗ ಹಾಕಿದ್ದೀನಿ, ಸದ್ಯಕ್ಕೆ ಉಕ್ಕು ಬಂದಿಲ್ಲ. ನಾನು ನನಗೆ ಇದು ಬೇರೆ ಒಬ್ಬರು ಹೇಳಿರೋದು, ಈ ಥರ ಸ್ಪೂನ್ ಹಾಕಿದ್ರೆ ಈ ಥರ ಮೇಲೆ ಉಕ್ಕು ಬರಲ್ಲ ಅಂತ. ಒಂದೊಂದು ಸರಿ ಉಕ್ಕು ಬಿಡುತ್ತೆ ಫ್ರೆಂಡ್ಸ್, ಆದರೆ ಒಂದೊಂದು ಸರಿ ಉಕ್ಕೋದಿಲ್ಲ. ಆದರೆ ಇವತ್ತು ನನಗೆ ಉಕ್ಕಿಲ್ಲ, ಸ್ಪೂನ್ ಹಾಕಿ ಬೇಳೆ ಬೇಯಿಸ್ಕೊಂಡಿರೋದ್ರಿಂದ. ಇವಾಗ ಬೇಳೆನೂ ಮತ್ತು ಟೊಮೊಟೊ ಚೆನ್ನಾಗಿ ಬೆಂದಿದೆಯಲ್ಲ, ಈ ಥರ ಸುಮ್ಮನೆ ಸೌಟಲ್ಲಿ ಈ ಥರ ಹಿಂಗೆ ಮಿಕ್ಸ್ ಮಾಡಿಕೊಂಡ್ರೆ ಬೇಳೆನೂ ಟೊಮೊಟೊ ಸ್ವಲ್ಪ ಚೆನ್ನಾಗಿ ಪರವಾಗಿಲ್ಲ, ತಕ್ಕ ಮಟ್ಟಿಗೆ ಅದು ಮ್ಯಾಶ್ ಆಗುತ್ತೆ. ಮತ್ತು ನಾವು ಕಟ್ ಮಾಡ್ಕೊಂಡಿರೋಂಥ ತರಕಾರಿ ಎಲ್ಲ ಹಾಕ್ಕೊಂಡು ಬೇಳೆ ಜೊತೆ ಇನ್ನು ಒಂದು ವಿಷಿಲ್ಗೆ ಕೂಗಿಸ್ಕೊಳ್ಳೋಣ. ಒಂದು ವಿಜಿಲ್ ಕೂಗಿಸ್ಕೊಂಡ್ರೆ ಸಾಕು. ಬದನೆಕಾಯಿ ಎಲ್ಲ ಬೇಗ ಬೆಂದುಬಿಡುತ್ತೆಲ್ಲ, ಒಂದು ವಿಜಿಲ್ ಸಾಕು. ಈಗ ನೋಡಿ ಒಂದು ವಿಜಿಲ್ಗೆ ಇಟ್ಕೊಂಡಿದ್ದೀನಿ. ಈಗ ಒಂದು ವಿಜಿಲ್ ಇಟ್ಕೊಂಡು ಈಗ ಇದಕ್ಕೆ ನಾವೆಲ್ಲ ಇನ್ನೆಲ್ಲ ರೆಡಿ ಮಾಡ್ಕೊಬೇಕಲ್ವ ಇದು ಬೇಯೋಷ್ಟರಲ್ಲಿ. ಇಲ್ಲಿ ನಾನು ಸ್ವಲ್ಪ ಹುಣ್ಸೆಹಣ್ಣು ಹಾಕ್ಕೊತಾ ಇದ್ದೀನಿ. ತೊಗರಿಬೇಳೆಗೆ ಸ್ವಲ್ಪ ಹುಣ್ಸೆಹಣ್ಣು ಬಿದ್ರೇ ಅದು ಚೆನ್ನಾಗಿರೋದಲ್ವ, ಅಂದರೆ ಹುಳಿ ಇದ್ದರೆ ಚೆನ್ನಾಗಿರುತ್ತೆ ಟ ಸಾಂಬಾರು. ತಕ್ಕ ಮಟ್ಟಿಗೆ ನಾವು ಹುಳಿ ಹಾಕಿದ್ರೆ ತೊಗರಿಬೇಳೆಗೆ ತುಂಬ ಚೆನ್ನಾಗಿರುತ್ತೆ. ಒಬ್ಬೊಬ್ಬರು ತೊಗರಿಬೇಳೆಗೆ ಹುಳಿನೇ ಹಾಕೋದಿಲ್ಲ, ಹುಣ್ಸೆಹಣ್ಣು ಹಾಕದಿರೇ ಇದ್ದರೆ ತೊಗರಿಬೇಳೆ ಸಾಂಬಾರು ಚೆನ್ನಾಗಿರೋದಿಲ್ಲ. ಒಂದು ಚಿಕ್ಕ ನೆಲ್ಲಿಕಾಯಿ ಗಾತ್ರದ್ದು ಹುಣ್ಸೆಹಣ್ಣನ್ನ ತೊಗೊಂಡು ನೆನೆಸ್ಕೊತಾ ಇದ್ದೀನಿ. ಇದನ್ನ ಸ್ವಲ್ಪ ನೆನೆಯೋದಕ್ಕೆ ಇಟ್ಕೊಳ್ಳೋಣ. ಇದು ಸ್ವಲ್ಪ ನೆನೀಲಿ, ಅಷ್ಟರಲ್ಲಿ ನಾನು ಒಗ್ಗರಣೆಗೆಲ್ಲ ಸ್ವಲ್ಪ ರೆಡಿ ಮಾಡ್ಕೊತೀನಿ. ಒಗ್ಗರಣೆಗೆ ಏನು ಬೇಕು ಅಂತ. ಖಾರ ಏನು ನಾನು ರುಬ್ಬೋದಕ್ಕೆ ಹೋಗಲ್ಲ, ನಾನು ಮಾಮೂಲಿ ಸಾಂಬಾರು ಪುಡಿ ಮನೆಯಲ್ಲೇ ಮಾಡಿರ್ತೀನಲ್ಲ ಅದೇ ಹಾಕಿದ್ರೆ ಆಗುತ್ತೆ, ಅದೇ ಹಾಕೋದು. ಇಲ್ಲಿ ಒಗ್ಗರಣೆಗೆ ಬೆಳ್ಳುಳ್ಳಿ ಸ್ವಲ್ಪ ಸುಲಿದಿಟ್ಕೊಂಡಿದ್ದೀನಿ. ಬೆಳ್ಳುಳ್ಳಿನ ಚೆಚ್ಚಿ ಹಾಕಬೇಕು. ಮತ್ತು ಒಣಗಿರೋ ಮೆಣಸಿನ್ಕಾಯಿ, ನಾನು ಖಾರದ ಪುಡಿ ಬಳಸೋದಿಲ್ಲ, ಒಣಗಿರೋ ಮೆಣಸಿನ್ಕಾಯಿನೇ ಹಾಕೋದು. ಈ ಥರ ಒಣಗಿರೋ ಮೆಣಸಿನ್ಕಾಯಿ ಒಗ್ಗರಣೆಗೆ ಕೊಟ್ಟರೆ ಸಾಂಬಾರು ಚೆನ್ನಾಗಿರುತ್ತೆ, ಕಲರು ಚೆನ್ನಾಗಿ ಬರುತ್ತೆ. ನನಗೆ ಕಲರ್ ಜಾಸ್ತಿ ರೆಡ್ ಕಲರ್ ಇಷ್ಟ ಆಗೋದಿಲ್ಲ. ಇಲ್ಲಿ ಒಂದು ಈರುಳ್ಳಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಕರಿಬೇವು ಸೊಪ್ಪು ಇಟ್ಕೊಂಡಿದ್ದೀನಿ ಒಗ್ಗರಣೆಗೆ ಅಂತ. ಮತ್ತು ಒಂದು ನೌಕೋಲಲ್ಲಿ ಅರ್ಧ ನೌಕೋಲು ಹಾಕಿದ್ದೆ, ಅದು ಸ್ವಲ್ಪ ಇನ್ನೂ ಒಂದು ಅರ್ಧ ನೌಕೋಲು ಉಳಿದಿತ್ತು. ಅದರಲ್ಲಿ ಸೊ ಫ್ರಿಜ್ಜಲ್ಲಿ ಎತ್ತಿಟ್ಕೊತಾ ಇದ್ದೀನಿ. ಇನ್ನೊಂದು ಸರಿ ಈಗ ಆಗುತ್ತೆ ಅಂತ ಒಂದು ಬಾಕ್ಸಲ್ಲಿ ಹಾಕಿ ಎತ್ತಿಟ್ಕೊತಾ ಇದ್ದೀನಿ. ಮತ್ತು ನೆಕ್ಸ್ಟ್ ಟೈಮ್ ಮಾಡ್ಕೊಂಡಾಗ ಬಳಸ್ಕೊಬೋದಲ್ವ ಅಂತ. ಒಂದು ಫುಲ್ಲು ಬಳಸ್ಕೊಂಬಿಟ್ರೆ ಜಾಸ್ತಿ ಆಗುತ್ತೆ ಫ್ರೆಂಡ್ಸ್, ಅದಕ್ಕೆ ನಾನು ಅರ್ಧ ಹಾಕಿದ್ದೀನಿ. ಇಲ್ಲಿ ನೋಡಿ ಹುಣ್ಸೆಹಣ್ಣು ಸಹ ನೆಂದಿದೆ, ಒಂದು ಸ್ವಲ್ಪ ಚೆನ್ನಾಗಿ ಕಿವುಚ್ಕೊಳ್ಳೋಣ. ಇದನ್ನು ಸ್ವಲ್ಪ ಚೆನ್ನಾಗಿ ಕಿವುಚ್ಕೊಂಡಷ್ಟೊತ್ತಿಗೆ ಇದು ಸಹ ವಿಜಿಲ್ ಒಂದು ವಿಜಿಲ್ ಬರುತ್ತೆ. ಕುಕ್ಕರ್ ಆಫ್ ಮಾಡಿದ್ದೀನಿ, ಅದು ವಿಜಿಲ್ ಬಂದಿದೆ. ಈಗ ಚೆನ್ನಾಗಿ ರಸ ಎಲ್ಲ ಹಿಂಗಿಡ್ಸ್ಕೊಳ್ಳೋಣ, ಹುಣ್ಸೆಹಣ್ಣು ರಸ ಎಲ್ಲ. ನಾನು ಮನೆಯಲ್ಲೇ ಮಾಡೋದು ಫ್ರೆಂಡ್ಸ್ ಸಾಂಬಾರು ಪುಡಿ. ಮನೆಯಲ್ಲೇ ಮಾಡೋ ಸಾಂಬಾರು ಪುಡಿನ ಹಾಕಿದ್ರೆ ಚೆನ್ನಾಗಿರುತ್ತೆ. ಅಂಗಡಿ ಸಾಂಬಾರು ಪುಡಿ ನನಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ನೋಡಿ ತರಕಾರಿ, ಬೇಳೆ, ಟೊಮೊಟೊ ಎಲ್ಲ ಚೆನ್ನಾಗಿ ಬೆಂದಿದೆ. ಬೇಳೆ ತುಂಬಾ ನುಣ್ಣಗೆ ಬೇಯಬಾರ್ದು ಫ್ರೆಂಡ್ಸ್, ಯಾವತ್ತೂ ಅಷ್ಟೇ. ಸ್ವಲ್ಪ ಬೇಳೆ ಕಾಣಿಸ್ಬೇಕು ನಮಗೆ, ಆ ಥರ ಇದ್ರೇ ಚೆನ್ನಾಗಿರೋದು. ನೋಡಿ ಇವಾಗ ನಾನು ಹುಣ್ಸೆಹಣ್ಣು ರಸ ಇಟ್ಕೊಂಡಿದ್ನಲ್ಲ, ಅದನ್ನ ಮೇಲೇ ಹಾಕ್ಕೊತಾ ಇದ್ದೀನಿ. ನಮಗೆ ಹುಳಿನೂ ಕರೆಕ್ಟಾಗಿ ನೋಡಿಕೊಂಡು ಹಾಕಬೇಕು. ತೊಗರಿಬೇಳೆ ಸಾಂಬಾರಿಗಂತೂ ಹುಳಿ, ಉಪ್ಪು, ಖಾರ ಅದು ಕರೆಕ್ಟಾಗಿದ್ದರೆ ಅಂತೂ ಸಾಂಬಾರು ತುಂಬಾ ಚೆನ್ನಾಗಿರ್ತೈತೆ. ಇವಾಗ ಹುಣ್ಸೆಹಣ್ಣು ನೀರು ಹಾಕಿದ್ದಾಯಿತು. ಇದನ್ನ ಹಾಕ್ಕೊಂಡು ಒಂದು ಸ್ವಲ್ಪ, ಅಂದರೆ ಅದು ಹುಣ್ಸೆಹಣ್ಣು ನೆನೆಸಿದ್ರಲ್ಲ ಅದನ್ನು ಹಾಕ್ಕೊಂಡು ಇವಾಗ ಚೆನ್ನಾಗಿ ಸ್ವಲ್ಪ ಸಾಂಬಾರು ಪುಡಿ, ನಾನು ಸಾಂಬಾರು ಪುಡಿ ಜಾಸ್ತಿ ಹಾಕಲ್ಲ, ಸ್ವಲ್ಪ ಹಾಕ್ತೀನಿ.
ಸಾಂಬಾರು ಪುಡಿ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರೋದಿಲ್ಲ ಟೇಸ್ಟು. ಸ್ವಲ್ಪ ಹಾಕಿ ಆದ್ರೇ ಚೆನ್ನಾಗಿ ಕುದಿಸ್ದ್ರೇ ಅದು ಚೆನ್ನಾಗಿರೋದು. ನಾನು ಇಷ್ಟೇ ನೋಡಿ ಸಾಂಬಾರು ಪುಡಿ ಹಾಕೋದು, ಜಾಸ್ತಿ ಹಾಕೋದಿಲ್ಲ ಸಾಂಬಾರು ಪುಡಿ. ಇವಾಗ ಉಪ್ಪು ನಮ್ಮ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿಸ್ಕೊಳ್ಳೋಣ ಇದನ್ನು. ನೋಡಿ ಕಲ್ಲರು ಅಷ್ಟೇ ಈ ಥರನೇ ಇರಬೇಕು ಯಾವತ್ತೂ ಅಷ್ಟೇ. ನನಗೆ ತೊಗರಿಬೇಳೆ ಸಾಂಬಾರು ಈ ಕಲರ್ ಇದ್ರೇ ನಂಗೆ ಚೆನ್ನಾಗಿರೋದು. ರೆಡ್ ಕಲರು ಈ ಖಾರದ ಪುಡಿ ಹಾಕಿದ್ರೆ ಕಲರ್ ಬೇರೆ ಥರ ಬರುತ್ತಲ್ಲ, ಆ ಥರ ನನಗೆ ಇಷ್ಟ ಆಗಲ್ಲ. ಇವಾಗ ಸಾಂಬಾರು ಇದನ್ನೆಲ್ಲ ಸಾಂಬಾರು ಪುಡಿ ಎಲ್ಲ ಹಾಕಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಕುದಿಯೋದಕ್ಕೆ ಬಿಡೋಣ. ಇದು ತರಕಾರಿ ಎಲ್ಲ ಕರೆಕ್ಟಾಗಿ ಬೆಂದಿದೆ ಫ್ರೆಂಡ್ಸ್. ಇವಾಗ ಇದನ್ನ ಕುದ್ದ ಆದಮೇಲೆ ಒಗ್ಗರಣೆ ಕೊಟ್ಟರೆ ಚೆನ್ನಾಗಿರ್ತೈತೆ. ಇವಾಗ ಇದನ್ನ ಕುದಿಯೋದಕ್ಕೆ ಬಿಡೋಣ. ಉಪ್ಪು ಖಾರ ಎಲ್ಲ ನೋಡ್ಕೊಬೇಕು ಇವಾಗಲೇ ಫ್ರೆಂಡ್ಸ್. ಇದಕ್ಕೆ ಬೇಕಾದರೆ ಇನ್ನೂ ನೀವು ಕ್ಯಾರೆಟ್ ಹಾಕೊಬೋದು, ಚಿಕ್ಕಡಿಕಾಯಿ ಇದ್ದರೆ ಈ ಚಪ್ಪರದವರೆಕಾಯಿ ಅಂತಾರಲ್ವ ಅದು ಸಹ ಹಾಕ್ಕೋಬೋದು, ನುಗ್ಗೆಕಾಯಿನೂ ಸಹ ಹಾಕ್ಕೊಬೋದು. ಚೆನ್ನಾಗಿ ಸಾಂಬಾರು ಇನ್ನೂ ಚೆನ್ನಾಗಾಗುತ್ತೆ. ನಮಗೆ ಇಬ್ಬರಿಗೆ ಅಂತಂದ್ಬಿಟ್ಟು ಕಮ್ಮಿ ತರಕಾರಿ ಹಾಕ್ಕೊಂಡಿದ್ದೀನಿ. ನುಗ್ಗೆಕಾಯಿ ಇದ್ದಿದ್ದರೆ ಹಾಕ್ತಾಯಿದ್ದೆ, ಆದರೆ ನುಗ್ಗೆಕಾಯಿ ಇರಲಿಲ್ಲ. ಮಾತ್ರ ನಿಜವಾಗ್ಲೂ ಈ ಥರ ಸಿಂಪಲ್ಲಾಗಿ ಮಾಡ್ಕೊಳೋದ್ರಿಂದ ತೊಗರಿಬೇಳೆ ಸಾಂಬಾರು ಚೆನ್ನಾಗಿರುತ್ತೆ. ಒಬ್ಬೊಬ್ಬರು ಸಾಂಬಾರು ಪುಡಿ ಜಾಸ್ತಿ ಹಾಕ್ಬಿಡ್ತಾರೆ ಫ್ರೆಂಡ್ಸ್, ಆವಾಗ ಅದು ಸಾಂಬಾರು ಪುಡಿ ಸ್ಮೆಲ್ಲೇ ಬಂದ್ಬಿಡುತ್ತೆ, ತಿನ್ನೋದಕ್ಕಾಗಲ್ಲ. ಹುಳಿನೂ ಮತ್ತು ಸಾಂಬಾರು ಪುಡಿ ನಾವು ನೋಡಿಕೊಂಡು ಹಾಕಿದ್ರೇ ಚೆನ್ನಾಗಿರೋದು ತೊಗರಿಬೇಳೆ ಸಾಂಬಾರಿಗೆ. ಒಂದು ಕಡೆ ಮುದ್ದೆಗೂ ಸಹ ಇಟ್ಕೊಂಡಿದ್ದೀನಿ ನೋಡಿ, ಸಾಂಬಾರು ಕುದೀತಾ ಇದೆ. ಒಬ್ಬೊಬ್ಬರು ಈ ಟೈಮಲ್ಲಿ ಕುದೀತಾ ಇರೋ ಟೈಮಲ್ಲಿ ಬದನೆಕಾಯಿ ಹಾಕಿ ಹಾಕಿದ್ರೆ ಚೆನ್ನಾಗಿ ಬೇಯುತ್ತೆ, ಅಂದರೆ ಕರೆಕ್ಟಾಗಿ ಬೆಂದ್ಕೊಳುತ್ತೆ ಅಂತ ಹಾಕ್ತಾರೆ. ಆದರೆ ನಾನು ಒಂದೇ ವಿಜಿಲ್ ಅಲ್ವಾ ಕುಕ್ಕರ್ಗೆ ಹಾಕಿದ್ಮೇಲೆ ಬದನೆಕಾಯಿ ಎಲ್ಲ ಒಂದೇ ವಿಜಿಲ್ಗೆ ಕುಗ್ಸ್ಕೊಂಡಿರೋದ್ರಿಂದ ಫಸ್ಟೇ ಹಾಕ್ಬಿಟ್ಟಿದ್ದೀನಿ. ಇವಾಗ ಕುದೀತಾ ಇದೆ ಸಾಂಬಾರು. ಇದನ್ನು ಈಗ ನಾವು ಇಳಿಸ್ಕೊಂಡು ಒಗ್ಗರಣೆ ಮಾಡ್ಕೊಳ್ಳೋಣ. ಒಗ್ಗರಣೆಗೆ ಮಾಮೂಲಿ ಒಂದು ಪಾತ್ರೆ ಇಟ್ಕೊತೀನಿ. ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಆ ಎಣ್ಣೆ ಕಾದ ಮೇಲೆ ಸ್ವಲ್ಪ ಸಾಸಿವೆ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಸಾಸಿವೆ ಜೀರಿಗೆ ಹಾಕಿದ್ರೆ ಮತ್ತು ನಾವು ಚೆಚ್ಚಿಟ್ಕೊಂಡಿರೋ ಅಂಥ ಬೆಳ್ಳುಳ್ಳಿನ ಹಾಕಬೇಕು. ಬೆಳ್ಳುಳ್ಳಿ ಸ್ವಲ್ಪ ಚೆಚ್ಚಿ ಹಾಕ್ಕೊಂಡ್ರೆ ಟೇಸ್ಟು ಚೆನ್ನಾಗಿರುತ್ತೆ. ಸ್ವಲ್ಪ ಜಾಸ್ತಿನೇ ಹಾಕಬೇಕು ಬೆಳ್ಳುಳ್ಳಿ. ನಾವು ಬೇಳೆ ಜೊತೆ ಬೇಯೋದಕ್ಕಿಂತ ಬೇಯಿಸ್ಕೊಳೋದಕ್ಕಿಂತ ಈ ಥರ ಒಗ್ಗರಣೆ ಕೊಟ್ಟರೆ ಚೆನ್ನಾಗಿರುತ್ತೆ. ಇವಾಗ ಸಾಸಿವೆನೂ ಜೀರಿಗೆ ಚಿಟ್ಪಟ ಅಂದಮೇಲೆ ಈಗ ನಾನು ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀನಿ. ಬೆಳ್ಳುಳ್ಳಿನ ಚೆನ್ನಾಗಿ ಚೆಚ್ಚಿ ಆ ಎಣ್ಣೆನಲ್ಲಿ ಹಾಕಿ ಸ್ವಲ್ಪ ಫ್ರೈ ಮಾಡಿಕೊಂಡು ಈಗ ಅದಕ್ಕೆ ಕಟ್ ಮಾಡ್ಕೊಂಡಿರೋವಂಥ ಈರುಳ್ಳಿ, ಒಣಗಿರೋ ಮೆಣಸಿನ್ಕಾಯಿ, ಕರಿಬೇವು ಸೊಪ್ಪು ಹಾಕ್ಕೊತಾ ಇದ್ದೀನಿ.
ಯಾವುದೇ ಒಂದು ಸಾಂಬಾರಿಗೂ ಅಷ್ಟೇ ಫ್ರೆಂಡ್ಸ್, ನಾವು ಒಣಗಿರೋ ಮೆಣಸಿನ್ಕಾಯಿ ಹಾಕಿದ್ರೆ ಸಾಂಬಾರು ಚೆನ್ನಾಗಿರುತ್ತೆ. ಪ್ರತಿಯೊಂದು ಸಾಂಬಾರು ನಾವು ಯಾವ ಸಾಂಬಾರಿಗೂ ಒಗ್ಗರಣೆ ಕೊಡ್ತೀರೋ ಅದಕ್ಕೆಲ್ಲ ಸ್ವಲ್ಪ ಈ ಕರಿಬೇವಿನ ಜೊತೆ ಸ್ವಲ್ಪ ಒಂದಾದರೂ ಒಣಗಿರೋ ಮೆಣಸಿನ್ಕಾಯಿ ಒಗ್ಗರಣೆ ಕೊಡಿ, ಸಾಂಬಾರಂತೂ ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ. ಆವಾಗ ನಮಗೆ ಸಪ್ಪೆ ಅಂತ ಅನಿಸಲ್ಲ. ಸಪ್ ಒಂದು ಯಾರಾರ ಒಬ್ಬರು ಸಾಂಬಾರು ಮಾಡ್ತಾರೆ, ಚೆನ್ನಾಗಿ ಮಾಡ್ತಾರೆ, ಆದರೆ ಕೆಲವರು ಅಲ್ಲಿ ಬಾಯಿಗೆ ಇಕ್ಕಿದ ತಕ್ಷಣ ಒಂಥರ ಸಪ್ಪಡಿ ಅಂತ ಅನಿಸುತ್ತೆ, ಸಪ್ಪೆ ಸಪ್ಪೆ ಅನಿಸುತ್ತೆ. ಈ ಒಣಗಿರೋ ಮೆಣಸಿನ್ಕಾಯಿ ಆವಾಗ ಒಗ್ಗರಣೆಯಲ್ಲಿ ಹಾಕಿದ್ರೆ ಎಂಥ ಸಾಂಬಾರು ಅಷ್ಟೇ ಸಪ್ಪೆ ಅಂತ ಬರಲ್ಲ, ಅದು ಸಾಂಬಾರು ತುಂಬ ಚೆನ್ನಾಗಿರ್ತೈತೆ. ಇವಾಗ ನಾನು ಈರುಳ್ಳಿ ಎಲ್ಲ ಇದನ್ನೆಲ್ಲ ಒಗ್ಗರಣೆ ಕೊಟ್ಕೊಂಡು ಇವಾಗ ಇದಕ್ಕೆ ಸಾಂಬಾರು ಹಾಕ್ಕೊಳ್ಳೋಣ. ಕಮ್ಮಿ ಊರಿನಲ್ಲೇ ನಾವು ಫ್ರೈ ಮಾಡ್ಕೊಬೇಕು, ಆವಾಗಲೇ ಸಾಂಬಾರು ಒಗ್ಗರಣೆ ಹಾಕಬೇಕಾದ್ರೆ ಸ್ಮೆಲ್ ಚೆನ್ನಾಗಿ ಬರುತ್ತೆ. ತುಂಬ ಜೋರಾಗಿ ಉರಿ ಇಕ್ಕೊಂಡು ನಾವು ಒಗ್ಗರಣೆ ಕೊಟ್ಟರೆ ಸೀದೋಗ್ಬಿಡುತ್ತೆ, ಮತ್ತು ಸ್ಮೆಲ್ಲು ಅಷ್ಟು ಚೆನ್ನಾಗಿ ಬರೋದಿಲ್ಲ. ನಾವು ಒಗ್ಗರಣೆ ಕೊಡೋ ಸ್ಮೆಲ್ಲು ಪಕ್ಕದ ಮನೆವರೆಗೂ ಹೋಗುತ್ತೆ ಫ್ರೆಂಡ್ಸ್. ನಾವು ಒಗ್ಗರಣೆ ಮಾಡಿದ್ರೆ ಆ ಥರ ಒಗ್ಗರಣೆ ಕೊಡಬೇಕು, ಕಮ್ಮಿ ಊರಿನಲ್ಲೇ ಇಟ್ಕೊಂಡು. ಇವಾಗ ನೋಡಿ ತೊಗರಿಬೇಳೆ ಸಾಂಬಾರು, ತೊಗರಿಬೇಳೆ ತರಕಾರಿ ಹಾಕಿ ಸಾಂಬಾರು ಒಗ್ಗರಣೆ ಕೊಟ್ಟು ಸ್ವಲ್ಪ ನೀರು ಹಾಕಿದ್ದೀನಿ ಅಷ್ಟೇ. ಅದಕ್ಕೆ ಅಂದರೆ ಕುಕ್ಕರಲ್ಲಿರುವಂಥ ಸ್ವಲ್ಪ ನೀರು ಹಾಕಿ ಇವಾಗ ಒಗ್ಗರಣೆ ಕೊಟ್ಟಿದ್ದಾಯ್ತಲ್ಲ, ಈಗ ಸ್ವಲ್ಪ ಕುದಿಸ್ಕೊಳ್ಳೋಣ. ಈಗ ಸ್ವಲ್ಪ ಕುದಿಸ್ಕೊಂಡ್ರೆ ಸಾಂಬಾರು ತೊಗರಿಬೇಳೆ ತರಕಾರಿ ಹಾಕಿ ಸಾಂಬಾರು ರೆಡಿಯಾಗುತ್ತೆ. ಇದಕ್ಕೆ ನೀವು ಬೇಕಾದರೆ ಮೇಲೆ ಕೊಬ್ಬರಿ ಸಹ ತುರಿದು ಹಾಕ್ಕೋಬೋದು, ಆದರೆ ಬೇಡ ನನಗೆ ಈ ಬಿಸಿಲಲ್ಲಿ ಕೊಬ್ಬರಿ ಜಾಸ್ತಿ ಬೇಡ, ಅದಕ್ಕೆ ನಾನು ಕೊಬ್ಬರಿ ಹಾಕ್ತಾಯಿಲ್ಲ. ಬೇಕಾದರೆ ಹಾಗೆ ನೀವು ತುರಿದ್ಬಿಟ್ಟು ಈಗ ಪಲ್ಯಗಳಿಗೆಲ್ಲ ಹಾಕ್ತಿರಲ್ಲ ಆ ಥರ ತುರಿದ್ಬಿಟ್ಟು ಸಹ ಹಾಕ್ಕೋಬೋದು, ಚೆನ್ನಾಗಿರ್ತೈತೆ. ಇವಾಗ ನೋಡಿ ಸಾಂಬಾರು ಒಗ್ಗರಣೆದ ಹಾಕಿದ್ದಾಯಿತು, ಕುದೀತಾ ಇದೆ. ಕುದಿಯೋದಕ್ಕೆ ಸ್ವಲ್ಪ ಕುದಿಯೋದಕ್ಕೆ ಬಿಟ್ಟಾದಮೇಲೆ ಬೇಕು ಅಂದರೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ನಮ್ಮ ಈ ತರಕಾರಿ ತೊಗರಿಬೇಳೆ ಸಾಂಬಾರು ರೆಡಿಯಾಗುತ್ತೆ. ಘಮ ಘಮ ಅಂತ ಇದೆ ಫ್ರೆಂಡ್ಸ್ ಸಾಂಬಾರಂತೂ. ಒಂದು ಸ್ವಲ್ಪ ಹೂ ಬೆಲ್ಲ ಹಾಕ್ತಾಯಿದ್ದೀನಿ ಅದಕ್ಕೆ. ನಿಮ್ಗೆ ಬೇಕು ಅಂದರೆ ಹಾಕ್ಕೋಬೋದು, ಬೇಡ ಅಂದರೆ ಬಿಡ್ಬೋದು. ಅದರ ಹುಳಿ ಹಾಕಿರ್ತೀರಲ್ಲ, ಸ್ವಲ್ಪ ಬೆಲ್ಲ ಹಾಕಿದ್ರೆ ಸಾಂಬಾರು ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾನು ಬೆಲ್ಲ ಹಾಕಿದ್ದೀನಿ. ಸ್ವಲ್ಪ ಒಂದು ಚಿಟಿಕೆ ಅಷ್ಟು ಹಾಕ್ಕೋಬೋದು ಅಷ್ಟೇ, ಚೆನ್ನಾಗಿರುತ್ತೆ. ಇವಾಗ ನೋಡಿ ಸಾಂಬಾರೆಲ್ಲ ಕುದೀತಾ ಇದೆ, ಕುದ್ದಿರೋದು ಸಹ ಆಗ್ತಾಯಿದೆ. ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತದೆ. ಇದು ಇಡ್ಲಿಗೇನು ಚೆನ್ನಾಗಿರುತ್ತೆ, ದೋಸೆಗೂ ಚೆನ್ನಾಗಿರುತ್ತೆ, ಅನ್ನಕ್ಕಂತೂ ಸೂಪರು, ಮುದ್ದೆಗಂತೂ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಿಜವಾಗ್ಲೂ ಇದ್ರ ಜೊತೆ ಏನಾದರೂ ಒಂದು ಪಲ್ಯ ಅಥವಾ ಹಪ್ಪಳ ಇದ್ದರೆ ಅಂತೂ ಸೂಪರಾಗಿರುತ್ತೆ ಫ್ರೆಂಡ್ಸ್. ನಾನು ಮಾಡೋ ಈ ತೊಗರಿಬೇಳೆ ತರಕಾರಿ ಹಾಕಿ ಸಾಂಬಾರು ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಕಮೆಂಟ್ ಮಾಡಿ ಹೇಗಿದೆ ಅಂತ, ನೀವು ಯಾವ ರೀತಿ ಮಾಡ್ತೀರಾ.
ಅಂತ. ಈ ಕಡೆ ಮುದ್ದೆಗೂ ಸಹ ಇಟ್ಕೊಂಡಿದ್ದೆಲ್ಲ, ಅದು ಸಹ ಅಕ್ಕಿ ಎಲ್ಲ ಬೆಂದಿದೆ. ನಮಗೆ ಅಕ್ಕಿ ಜಾಸ್ತಿ ಹಾಕಿ ಮುದ್ದೆ ಮಾಡಿದ್ರೇ ಇಷ್ಟ ನಮಗೆ, ನಮ್ಮ ಮನೇಲಿ ಎಲ್ರೂ. ಬರೀ ರಾಗಿ ಮುದ್ದೆ ಮಾಡಿದ್ರೆ ಯಾರೂ ತಿನ್ನೋದಿಲ್ಲ ಫ್ರೆಂಡ್ಸ್. ಬರೀ ರಾಗಿ ಮುದ್ದೆ ತಿನ್ನೋ ಅಭ್ಯಾಸ ಇಲ್ಲ ನಮಗೆ. ಅದಕ್ಕೆ ನಾವು ಮುದ್ದೆನ ಅದು ಅಕ್ಕಿ ಜಾಸ್ತಿ ಹಾಕಿಬಿಟ್ಟು ಮುದ್ದೆ ಮಾಡ್ತೀರಿ. ನಮಗೆ ಈ ಥರ ಅಕ್ಕಿ ಜಾಸ್ತಿ ಹಾಕ್ಬಿಟ್ಟು ಮುದ್ದೆ ಮಾಡಿದ್ರೆ ಎಲ್ಲ ಸಾಂಬಾರುಗಳಿಗೂ ಅಷ್ಟೇ ಇಷ್ಟಪಟ್ಟು ತಿಂತಾರೆ. ಅದರಲ್ಲೂ ಬಿಸಿ ಬಿಸಿ ಇದ್ದೇ ಇತ್ತು ಅಂದರೆ ಇನ್ನೂ ಒಂದು ತುತ್ತು ಜಾಸ್ತಿನೇ ತಿಂತಾರೆ ಇಷ್ಟಪಟ್ಟು. ಅದಕ್ಕೆ ನಾವು ಮುದ್ದೆಗೆ ಅಕ್ಕಿ ಜಾಸ್ತಿನೇ ಹಾಕಿ ಮುದ್ದೆ ಮಾಡೋದು. ಓಕೆ ಫ್ರೆಂಡ್ಸ್, ಇವಾಗ ಸಾಂಬಾರೆಲ್ಲ ರೆಡಿಯಾಗಿದೆ. ಸಾಂಬಾರು ಸಹ ಕುದ್ದಿರೋದಾಗಿದೆ. ಇವಾಗ ಇಳಿಸ್ಕೊಂಬಿಡ್ತೀನಿ ಇದನ್ನು. ಲಾಸ್ಟಲ್ಲಿ ಬೇಕು ಅಂದರೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಬೋದು. ಯಾವಾಗಲೂ ಅಷ್ಟೇ ಚೆನ್ನಾಗಿ ಕುದಿಬೇಕು ಫ್ರೆಂಡ್ಸ್ ಸಾಂಬಾರು. ಚೆನ್ನಾಗಿ ಕುದ್ದ ಆದ್ರೇ ಕಲ್ಲರು ಎಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಸಾಂಬಾರು. ನಾನು ಮನೆಯಲ್ಲೇ ಮಾಡ್ಕೊಂಡಂಥ ಸಾಂಬಾರು ಪುಡಿ ಇದು ವಿಡಿಯೋ ಇದೆ ಫ್ರೆಂಡ್ಸ್. ಇದು ವಿಡಿಯೋ ನನ್ನ ಯೂಟ್ಯೂಬ್ ಚಾನಲಲ್ಲಿ ಇದೆ. ನಿಮಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ನಾನು ಯಾವ ಥರ ಸಾಂಬಾರು ಪುಡಿ ಮಾಡೋದು ಅಂತ ನಿಮ್ಗೆ ಏನಾದರೂ ಇಂಟ್ರೆಸ್ಟ್ ಇದೆ, ನಿಮ್ಗೆ ಇಷ್ಟ ಇದ್ದರೆ ಪ್ಲೀಸ್ ಒಂದು ಸರಿ ನೋಡಿ ಅಂತ ಕೇಳ್ಕೊತೀನಿ, ನಾನು ಯಾವ ಥರ ಸಾಂಬಾರು ಪುಡಿ ಮನೆಯಲ್ಲೇ ಮಾಡೋದು ಅಂತ. ಇವಾಗ ಸಾಂಬಾರು ಎಲ್ಲ ಕುದ್ದಿರೋದಾದಮೇಲೆ ಈಗ ಇದನ್ನು ಇಳಿಸ್ಕೊಳ್ಳೋಣ. ಸ್ಟವ್ ಆಫ್ ಮಾಡಿಕೊಂಡು ಹಸಿಟ್ಟು ಹಾಕಿ ಈಗ ಮುದ್ದೆ ಮಾಡ್ಕೊಳ್ಳೋಣ. ಈಗ ಇದ್ರ ಮೇಲೆ ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಮುದ್ದೆ ಮಾಡ್ಕೊಂಬಿಡ್ತೀನಿ ಫ್ರೆಂಡ್ಸ್. ಸ್ವಲ್ಪ ಪಾತ್ರೆ ಎಲ್ಲ ಇದೆ, ತೊಳ್ಕೊಂಬಿಡ್ತೀನಿ. ನೋಡಿ, ನಾನು ತರಕಾರಿ, ಈರುಳ್ಳಿ, ಬೆಳ್ಳುಳ್ಳಿ ಏನೇ ಕಟ್ ಮಾಡಿಕೊಂಡ್ರು ಈ ಥರ ಒಂದು ತಟ್ಟೆನೆಲ್ಲ ಹಾಕ್ಕೊಂಬಿಡ್ತೀನಿ. ಒಂದು ಚಿಕ್ಕದೊಂದು ಡಸ್ಟ್ಬಿನ್ ತೊಗೊಳ್ಳೋಣ ಅಂತ ಅಂದ್ಕೊತೀನಿ ಫ್ರೆಂಡ್ಸ್. ನನಗೆ ಚಿಕ್ಕ ಡಸ್ಟ್ಬಿನ್ ಸಿಗ್ತಾನೇ ಇಲ್ಲ ನನಗೆ. ಅದಕ್ಕೆ ದೊಡ್ಡ ಡಸ್ಟ್ಬಿನ್ ಬೇಡ ನನಗೆ. ಅಡುಗೆ ಮನೆಗೆ ಒಂದು ಚಿಕ್ಕದು ಬರುತ್ತಲ್ಲ, ಆ ಥರ ಡಸ್ಟ್ಬಿನ್ ಒಂದು ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಅಡುಗೆ ಮನೆ ಕಟ್ಟೆ ಎಲ್ಲ ಈಗ ಕ್ಲೀನ್ ಮಾಡ್ಕೊಬೇಕು. ಮುದ್ದೆ ಮಾಡ್ಕೊಳೋದಕ್ಕೆ ಮುಂಚೆ ಫಸ್ಟಿಗೆ ಈ ಪಾತ್ರೆ ಎಲ್ಲ ತೊಳ್ಕೊಂಡು ಅಡುಗೆ ಮನೆ ಕಟ್ಟೆ ಎಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ಮುದ್ದೆ ಮಾಡಿಕೊಂಡ್ರೆ ಸರಿ ಹೋಗುತ್ತೆ. ಎಲ್ಲ ಈಗ ಕ್ಲೀನೆಲ್ಲ ಮಾಡ್ಕೊಂಬಿಟ್ಟಾದಮೇಲೆ ಮತ್ತೆ ನಾನು ನಿಮಗೆ ಸಿಗ್ತೀನಿ. ನೋಡಿ, ಇವಾಗ ಮುದ್ದೆ ಎಲ್ಲ ಮಾಡ್ಕೊಂಡಿದ್ದಾಯಿತು. ಕಟ್ಟೆ ಎಲ್ಲ ಕ್ಲೀನ್ ಮಾಡಿಕೊಂಡು ಹಾಗೆ ನಾನು ಇವಾಗ ಬಿಸಿ ಬಿಸಿ ರಾಗಿ ಮುದ್ದೆ ಮತ್ತು ಸಾಂಬಾರು.
ಇಡ್ಲಿಗೂ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇಡ್ಲಿಗಾಗಿರ್ಬೋದು, ದೋಸೆಗೆ ಮತ್ತು ಚಪಾತಿಗೂ ಚೆನ್ನಾಗಿರುತ್ತೆ ಇದು. ನನಗಂತೂ ನಮ್ಮನೆಯಲ್ಲಿ ಈ ಥರ ಒಂದು ತೊಗರಿಬೇಳೆ ಸಾಂಬಾರು ಮಾಡಿ, ಅದರಲ್ಲೂ ಸಾಂಬಾರು ಪುಡಿ ಮಾತ್ರ ತುಂಬ ಕಮ್ಮಿನೇ ಹಾಕಬೇಕು, ಜಾಸ್ತಿ ಹಾಕಬಾರ್ದು. ನೋಡಿದ್ರಲ್ಲ, ನಾನು ಇಷ್ಟು ಕಮ್ಮಿ ಹಾಕಿದೆ, ಒಂದು ಮುಕ್ಕಾಲು ಸ್ಪೂನ್ ಹಾಕಿದ್ದೀನಿ ಅಷ್ಟೇ ನಾನು. ಒಬ್ಬೊಬ್ಬರು ಜಾಸ್ತಿ ಜಾಸ್ತಿ ಹಾಕ್ತಾರೆ, ಸ ಬರೀ ಸಾಂಬಾರು ಪುಡಿ ಆ ಸ್ಮೆಲ್ಲೇ ಬಂದುಬಿಡುತ್ತೆ. ನಾನು ಬರೀ ಒಂದು ಮುಕ್ಕಾಲು ಸ್ಪೂನಷ್ಟು ಸಾಂಬಾರು ಪುಡಿ ಹಾಕಿದ್ದೀನಿ. ಇಷ್ಟೇ ಫ್ರೆಂಡ್ಸ್, ಬಿಸಿ ಬಿಸಿ ರಾಗಿ ಮುದ್ದೆ. Bye friends, thank you so much. ಯಾರೆಲ್ಲ ನನ್ನ ವೀಡಿಯೋಸ್ ನೋಡಿದರೆ ತುಂಬ ತುಂಬ ಧನ್ಯವಾದ.